Very fine, impressive, dialogues very punchy and very nearer to the life. ಚೆನ್ನಾಗಿ ಆಗಿದೆ. ಅದು young younger life, elderly life ಎರಡನ್ನು ಕೂಡ ಒಂದು ಕಾಂಬಿನೇಷನ್ ತಂದಿದೆ. ಹಿಂದಿನ ನೆನಪುಗಳ ಒಂದು ಮೆಲುಕನ್ನು ಚೆನ್ನಾಗಿ ಮೂಡಿ ಬಂದಿದೆ. Nice, very fine. Congrats to Mayur Ambekal.
ಒಂದು ಜೀವ, ಮೂರು ಭಾವನೆಗಳು. ಆ ಮೂರು ಭಾವನೆಗಳನ್ನು ಒಂದು ಜೀವದೊಟ್ಟಿಗೆ ಸೇರಿಕೊಂಡು ಹೇಗೆ ಫಿಲ್ಮು ಹೇಗೆ ಫಿಲ್ಮ್ ಆಗಿದೆ ಅಂತ ಹೇಳುವಂಥದ್ದು ಭಾಳ ಸಂತೋಷ. ಹಾಗೆಯೇ ಆ ಸಂದರ್ಭಕ್ಕೆ ತಕ್ಕಂತೆ ಆ ಸಂಗೀತಗಳು, ನಿರ್ದೇಶನ ಮತ್ತು ಆ್ಯಕ್ಟಿಂಗ್ಗಳು ಅತ್ಯುತ್ತಮ, ಸೂಪರ್, ಭಾರಿ ಸೂಪರ್. ನಿಜವಾಗಿಯೂ ಆ ಸಣ್ಣ ವಯಸ್ಸಿನ ಈ ಈ ಮಕ್ಕಳು ಈ ನಿರ್ದೇಶನ, ಈ ಸಂಗೀತವನ್ನು ಮಾಡಿದ್ದಕ್ಕೆ ಅಮೋಘ ಮೆಚ್ಚುಗೆ. ಹಾಗೂ ಎಲ್ಲರೂ ಇದು ನೋಡಬೇಕಾದಂಥ ಸಿನಿಮಾ. ಅದನ್ನು ನಾವು ಹೇಳೋದಕ್ಕಿಂತ ಅವರು ಈ ಬಂದು ನೋಡಿದರೆ ಅದು ಅತ್ಯುತ್ತಮ ಹಾಗೂ ಭಾರಿ ಸೂಪರ್, ಸೂಪರ್, ಸೂಪರ್.
ಚೆನ್ನಾಗಿತ್ತು ಫಿಲ್ಮ್, ಚೆನ್ನಾಗಿತ್ತು. bhaavateerayaana ಭಾವನೆಗಳ ಒಂದು ಪ್ರಯಾಣ. ಮಯೂರ್ ಅಂಬೇಕಲ್, ಶೈಲೇಶ್ ಅವರ ನಿರ್ಮಾಪಕದಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. Thank you.
Super ಇತ್ತು, ಸೂಪರ್.
ಸೂಪರ್ ಡೈರೆಕ್ಷನ್, ಭಾವನೆಗಳ ಅಲೆಗಳು ಬರ್ತಾ ಇದ್ದಾವೆ.
ಅತ್ಯದ್ಭುತವಾಗಿ ಮೂಡಿ ಬಂದ ಚಿತ್ರ. ನಮ್ಮ ಶೈಲೇಶ್ ಅಂಬೇಕಲ್ ಸರ್ ಮತ್ತು ಅವರ ಮಕ್ಕಳ ಚಿತ್ರ, ಎಲ್ಲ ವಿಭಾಗದಲ್ಲಿ ನಟನೆ, ಸಂಗೀತ ಎಲ್ಲ ಒಳ್ಳೆ ಮೂಡಿ ಬಂದಿದೆ.
ತುಂಬ ಚೆನ್ನಾಗಿತ್ತು. ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಫಿಲ್ಮ್, ಚೆನ್ನಾಗಿದೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.